ವಿದ್ಯಾರ್ಥಿಗಳೇ, Biradar Ganita ನ್ಯೂಸ್ ಚಾನಲ್ಗೆ ತಮ್ಮೆಲ್ಲರಿಗೂ ಹಾರ್ದಿಕ ಸ್ವಾಗತ. coordinate geometry ಅಧ್ಯಾಯ ಏಳು. ಈ ಒಂದು ಅಧ್ಯಾಯದಲ್ಲಿ ಈಗಾಗಲೇ ನಾವು ಹಿಂದಿನ ಅವಧಿಯಲ್ಲಿ coordinate geometry ಅಂದ್ರೇನು, ಜೊತೆಗೆ ಉದಾಹರಣೆ ಒಂದೊಂದು ಒಂದು ನಾವು ಈಗಾಗಲೇ ಬಿಡಿಸಿದ್ದು. ಇವತ್ತು for example number second one, ಇವತ್ತು ಉದಾಹರಣೆ ಎರಡನ್ನ ತಗೊಂಡು ಬಿಡಿಸಿಕೊಳ್ಳೋಣ. ಎರಡು ಉದಾಹರಣೆ ಏನಂತ ಕೊಟ್ಟಿದ್ದಾರೆ ಅವರು ಅಂತಂದ್ರ, ಶೋ that the points ಅಂತ. ಇಲ್ಲಿ ಪಾಯಿಂಟ್ಗಳನ್ನ ಕೊಟ್ಟಿದ್ದಾರೆ ಅವರು. ಯಾವ್ಯಾವು ಅಂತಂದ್ರೆ one seven, one comma seven, four comma two, minus one comma minus one, minus four comma four. ಈ ಪಾಯಿಂಟ್ಸ್ ಗಳನ್ನ ತಗೋಬೇಕು. ಈ ಪಾಯಿಂಟ್ಸ್ ಗಳನ್ನ ತಗೊಂಡು are the vertices of a square, square ವರ್ಗ ಅಂತ. ಈ ಎಲ್ಲ ಬಿಂದುಗಳು ಒಂದು ವರ್ಗದ ಬಿಂದುಗಳಾಗಿವೆ. ಹಾಗಾದ್ರೆ ಅದು ಒಂದು ವರ್ಗ ಆಗತ್ತೇನೋ ಅನ್ನುವಂಥ ಒಂದು ಪ್ರಶ್ನೆ. ಈ ಬಿಂದುಗಳನ್ನ ತಗೊಂಡು ನಾವು ಪ್ರಾಬ್ಲಮ್ ಅನ್ನ ಸಾಲ್ಯೂಷನ್ ಮಾಡಿದಾಗ ಆ ಬಂದಿರತಕ್ಕಂತ ಆಕೃತಿ ಏನಿದೆ ಆ ಆಕೃತಿ ಒಂದು ವರ್ಗವಾಗ್ತದ ಅಂತ ಕೇಳ್ತಾರೆ ಅವ್ರು. ಹಾಗಾದ್ರೆ ನಾವಿಲ್ಲಿ ಏನ್ ಮಾಡೋಣ ವಿದ್ಯಾರ್ಥಿಗಳೇ ಅಂತಂದ್ರೆ, ಒಂದು ವರ್ಗವನ್ನ ರೆಡಿ ಮಾಡ್ಕೊಳ್ಳೋಣ, ಒಂದು ಆಕೃತಿಯನ್ನ ತೆಗೆದುಕೊಳ್ಳೋಣ. ಈ ಆಕೃತಿಯನ್ನ ತೆಗೆದುಕೊಂಡ ನಂತರ ಇದು ಎ, ಇದು ಬಿ, ಸಿ, ಡಿ ಅಂತ ಇರ್ಲಿ. ಇವು ಎ ಸಿ, ಆ ನಂತರ ಬಿ ಡಿ ಕರ್ಣಗಳು. ವರ್ಗ ಲಕ್ಷಣ ಏನು? ವರ್ಗ ಅಂದ್ರ ಎದಕ್ಕಂತ ಕರಿತೀವಿ? ಸ್ಕ್ವೇರ್ಸ್ ಅಂದ್ರ ಎದಕ್ಕಂತ ಕರಿತೀವಿ? The squares four sides are equal, it means all sides are equal ಅಂತ ಹೇಳ್ತಾ ಇದೀವಿ. ಒಂದು ವರ್ಗವನ್ನು ತೆಗೆದುಕೊಂಡಾಗ ಒಂದು ವರ್ಗವು ಪ್ರತಿಯೊಂದು ಬಾಹು ಏನಿರುತ್ತೆ, ಎ ಬಿ ಬಾಹು ಆಗಿರಬಹುದು, ಬಿ ಸಿ ಆಗಿರಬಹುದು, ಸಿ ಡಿ ಇರಬಹುದು ಅಥವಾ ಡಿ ಎ ಇರಬಹುದು. ಈ ಪ್ರತಿಯೊಂದು ಬಾಹು ಈಕ್ವಲ್ ಆಗಿರುತ್ತೆ, ಅಂದ್ರ ಸಮನಾಗಿರುತ್ತದೆ ಅಂತ ಅರ್ಥ. ಎ ಬಿ ಎಷ್ಟಿರುತ್ತೆ ಅಷ್ಟೇ ಬಿ ಸಿ ಇರುತ್ತೆ, ಬಿ ಸಿ ಎಷ್ಟಿರುತ್ತೆ ಅಷ್ಟೇ ಸಿ ಡಿ ಇರುತ್ತೆ, ಸಿ ಡಿ ಎಷ್ಟಿರುತ್ತೆ ಅಷ್ಟೇ ಡಿ ಎ ಇರುತ್ತೆ ಅಂತ. ಜೊತೆಗೆ ಎ ಸಿ ಮತ್ತು ಬಿ ಡಿ ಕರ್ಣಗಳು ಅಂತ ಬರ್ತವೆ. ಎ ಸಿ ಮತ್ತು ಬಿ ಡಿ ಅವೆರಡಕ್ಕೂ ನಾವೇನಂತ ಕರಿತೀವಿ ಅಂತಂದ್ರೆ ಕರ್ಣಗಳು ಅಂತ ಕರಿತೀವಿ. The diagonals are equal ಅಂತ ಬರುತ್ತೆ ಇನ್ the square ಅಂತ ಹೇಳ್ತಾ ಇದೀವಿ.
The square ತೆಗೆದುಕೊಂಡಾಗ, ವರ್ಗವನ್ನು ತೆಗೆದುಕೊಂಡಾಗ ಈ ವರ್ಗದಲ್ಲಿ ವಿಕರ್ಣಗಳು ಅಂತ ಏನದವ, ಆ ವಿಕರ್ಣಗಳ ಉದ್ದದ ಅಳತೆಯು ಸಹಿತವಾಗಿ ಸಮ ಇರುತ್ತೆ ಅಂತ. ಅದಕ್ಕೋಸ್ಕರವಾಗಿ ಇದು ವರ್ಗದ ಲಕ್ಷಣವನ್ನ ಅರ್ಥ ಮಾಡ್ಕೊಂಡಿದೀವಿ. ವರ್ಗದ ಲಕ್ಷಣ ನಾಲ್ಕು ಬಾಹುಗಳು ಸಮ ಮತ್ತು ಎರಡು ಕರ್ಣಗಳು ಸಮ ಅನ್ನುವಂಥದ್ದು. ಇಲ್ಲಿ ಆಕೃತಿಯನ್ನು ತೆಗೆದುಕೊಂಡಾಗ ಎ ಬಿಂದು ಒಂದು ಕಮ ಏಳು, ಬಿ ನಾಲ್ಕು ಕಮ ಎರಡು, ಸಿ ಮೈನಸ್ ಒಂದು ಕಮ ಮೈನಸ್ ಒಂದು, ಡಿ ಮೈನಸ್ ನಾಲ್ಕು ಕಮ ನಾಲ್ಕು ಅಂತ ತೆಗೆದುಕೊಳ್ಬೇಕು. ಎ ಬಿಂದು, ಅದಕ್ಕೆ ಮೊದಲಿನ ಬಿಂದು ಬಿ ಅಂತ ತೆಗೆದುಕೊಂಡು ನಾಲ್ಕು ಎರಡು, ಸಿ ಅಂತ ತೆಗೆದುಕೊಂಡ್ರ ಮೈನಸ್ ಒಂದು ಮೈನಸ್ ಒಂದು, ಡಿ ಅಂತ ತೆಗೆದುಕೊಂಡ್ರ ಮೈನಸ್ ನಾಲ್ಕು ಮತ್ತು ನಾಲ್ಕು ಅಂತ ಕಂಡು ತಗೊಂಡಿದೀವಿ. ಇಲ್ಲಿ ಎ ಬಿ ಅಂತ ಬರ್ಕೊಳ್ಳೋಣ. ಹಾಗಾದ್ರ ಎ ಬಿ ಎ ಬಿ ಯಾವ್ಯಾವು ಅಂತಂದ್ರೆ ಒಂದು ಏಳು ನಾಲ್ಕು ಎರಡು, ಒಂದು ಏಳು ನಾಲ್ಕು ಎರಡು, ಇದು ಎ ಬಿ. ಆ ನಂತರ ಬಿ ಸಿ ತೆಗೆದುಕೊಳ್ಳೋಣ. ಬಿ ಸಿ ಬಿ ಸಿ ನಾಲ್ಕು ಎರಡು ಮೈನಸ್ ಒಂದು ಮೈನಸ್ ಒಂದು, ನಾಲ್ಕು ಎರಡು ಮೈನಸ್ ಒಂದು ಮೈನಸ್ ಒಂದು. ಇನ್ನ ಸಿ ಡಿ ಅಂತ ತೆಗೆದುಕೊಂಡಾಗ ಸಿ ಡಿ ಅಂತ ಬರೀತಾ ಇದೀವಿ. ಸಿ ಡಿ ಮೈನಸ್ ಒಂದು ಮೈನಸ್ ಒಂದು, ಡಿ ಮೈನಸ್ ನಾಲ್ಕು ನಾಲ್ಕು, ಮೈನಸ್ ನಾಲ್ಕು ನಾಲ್ಕು. ಆನಂತರ ಡಿ ಎ ಅಂತ ತೆಗೆದುಕೊಳ್ಬೇಕು. So is therefore D A, D A is minus four comma four. A ಬಿಂದುವನ್ನು ತೆಗೆದುಕೊಂಡಾಗ ಒಂದು ಏಳು ಒಂದು ಅನಂತರ ಏಳು. ಇದು X one Y one X two Y two ಅಂತ ಇಷ್ಟು ನಾವು ಏನ್ ಮಾಡ್ಬೇಕು, ಪ್ರಥಮವಾಗಿ ತಯಾರಿಸಿಕೊಳ್ಬೇಕು ಇಷ್ಟನ್ನ. ಅಂದ್ರೆ A B B C C D D A. ಹಾಗಾದ್ರೆ ಇಲ್ಲಿ ವಿದ್ಯಾರ್ಥಿಗಳೇ ಮೊದಲು D, D it means distance, ಅಂತರ, ದೂರ ಕಂಡುಹಿಡಿಯುವ ಸೂತ್ರವನ್ನ ಬಳಸಿಕೊಳ್ಬೇಕು. ದೂರ ಕಂಡುಹಿಡಿಯುವ ಸೂತ್ರ ಏನು ಅಂತಂದ್ರೆ root of X two minus X one whole square plus Y two minus Y one whole square ಅಂತ ಹೇಳ್ತಾ ಇದೀವಿ. ದೂರ ಕಂಡುಹಿಡಿಯುವ ಸೂತ್ರ X two minus X one square plus Y two minus Y Y one bracket complete square ಅಂತ ತೆಗೆದುಕೊಂಡಿವಿ. ತೆಗೆದುಕೊಂಡಾಗ ಈ ನಾಲ್ಕು ಬಾಹುಗಳ ದೂರವನ್ನ ಕಂಡುಹಿಡಿಯಬೇಕು. ತದನಂತರ ಎ ಸಿ ಮತ್ತು ಬಿ ಡಿ ಕರ್ಣಗಳನ್ನ ತಗೋಬೇಕು. ಎ ಸಿ ಮತ್ತು ಬಿ ಡಿ ಎರಡು ಕರ್ಣಗಳನ್ನ ಇಲ್ಲಿ ಬರೆಯೋಣ. ಎ ಸಿ ಎ ಸಿ ಅಂತಂದ್ರೆ ಎಷ್ಟಾಗತ್ತೆ? ಒಂದು ಏಳು ಮೈನಸ್ ಒಂದು ಮೈನಸ್ ಒಂದು.
ಒಂದು, ಆ ನಂತರ ಏಳು, ಮೈನಸ್ ಒಂದು, ಮೈನಸ್ ಒಂದು. ಇದು ಎ ಸಿ ಕರ್ಣ. ಬಿ ಡಿ ಕರ್ಣವನ್ನು ತೆಗೆದುಕೊಂಡಾಗ ಬಿ ಡಿ ಅಂತ ಬರೆಯೋಣ. ಇಲ್ಲಿ ಬಿ ಡಿ ನಾಲ್ಕು ಎರಡು ನಾಲ್ಕು ಎರಡು ಮೈನಸ್ ನಾಲ್ಕು, ಆನಂತರ ನಾಲ್ಕು. ಇವು ಏನು ಅಂತಂದ್ರೆ ಕರ್ಣಗಳು ಅಂತ ಹೇಳ್ತಾ ಇದೀವಿ. ಇವು ಬಾಹುಗಳು ಅಂತ. ಇವೆಲ್ಲ ಏನದಾವಲ್ಲ, ಇವು ಬಾಹುಗಳು, ಇವೆರಡು ಕರ್ಣಗಳು. ಮೊದಲನೆಯದಾಗಿ ನಾವು ಎ ಬಿ ಅನ್ನ ತಗೋಬೇಕು. ಎ ಬಿ ತೆಗೆದುಕೊಂಡೆವು ಅಂತಂದ್ರ ಏನಂತ ಇಲ್ಲಿ X two minus X one ಇದೆ. ನಾಲ್ಕು ಮೈನಸ್ ಒಂದು, ನಾಲ್ಕು ಮೈನಸ್ ಒಂದು ಸ್ಕ್ವೇರ್. ವೈ ಟು ಅನ್ನ ತೆಗೆದುಕೊಂಡಾಗ ಎರಡು ಮೈನಸ್ ಏಳು, ಎರಡು ಮೈನಸ್ ಏಳು ಸ್ಕ್ವೇರ್. ಇಲ್ಲಿ ನಾಲ್ಕರಲ್ಲಿ ಒಂದನ್ನ ಕಳಿಬೇಕು. ನಾಲ್ಕರ ಒಂದು ಕಳೆದ್ರ ಮೂರು ಸ್ಕ್ವೇರ್ ಪ್ಲಸ್ ಏಳರಲ್ಲಿ ಎರಡು ಕಳೆದ್ರ ಮೈನಸ್ ಐದು ಸ್ಕ್ವೇರ್ ಅಂತ ಬಂತು. ಹಾಗಾದ್ರ ನಾಲ್ಕರಲ್ಲಿ ಒಂದು ಕಳೆದ್ರ ಮೂರು, ಅದಕ್ಕೆ ವರ್ಗಿದೆ ಸ್ಕ್ವೇರ್. ಏಳರಲ್ಲಿ ಎರಡು ಕಳೆದ್ರ ಮೈನಸ್ ಐದು ಸ್ಕ್ವೇರ್. ಮೂರು ಮೂರು ಎರಡು ಸಲ ಮಲ್ಟಿಪ್ಲೈ ಮಾಡ್ಕೋಬೇಕು. ಮೂರ್ ಮೂರ್ಲೆ ಎಷ್ಟಾಗುತ್ತೆ? ಒಂಬತ್ತು ಅಂತ. ಮೈನಸ್ ಐದು ಮೈನಸ್ ಐದು ಎರಡು ಸಲ ಗುಣಿಸ್ಕೋಬೇಕು. ಮೈನಸ್ ಐದು ಮೈನಸ್ ಐದು ಅಂತಂದ್ರೆ ಪ್ಲಸ್ ಆಗುತ್ತೆ. ಫೈವ್ ಇಂಟು ಫೈವ್ ಅಂತಂದ್ರೆ ಟ್ವೆಂಟಿ ಫೈವ್ ಆಗುತ್ತೆ. ಇಪ್ಪತ್ತೈದರಲ್ಲಿ ನಾವೇನ್ ಮಾಡ್ಬೇಕು ಅಂತಂದ್ರೆ ಒಂಬತ್ತನ್ನ ಕೂಡಿಸ್ಕೋಬೇಕು. ರೂಟ್ ಆಫ್ ಮೂವತ್ನಾಲ್ಕು ಅಂತ ಬಂತು ಯೂನಿಟ್ಸ್ ಅಂತ ಹೇಳ್ತಾ ಇದೀವಿ. ಇಲ್ಲಿ ರೂಟ್ ಆಫ್ ಮೂವತ್ನಾಲ್ಕು ಎದರದಿದು ಅಂತಂದ್ರ ಎ ಬಿ ಯ ಬೆಲೆ ರೂಟ್ ಆಫ್ ಮೂವತ್ನಾಲ್ಕು. ಅದೇ ರೀತಿಯಾಗಿ ಬಿ ಸಿ ಯನ್ನ ನೋಡ್ಬೇಕು. B C equal to root of B C ಅಂತಂದ್ರೆ ಇದು ಬಿ ಸಿ ಅಂತಂದ್ರೆ ಮೈನಸ್ ಒಂದು ಮೈನಸ್ ನಾಲ್ಕು, ಮೈನಸ್ ಒಂದು ಮೈನಸ್ ನಾಲ್ಕು ಸ್ಕ್ವೇರ್. ತದನಂತರ ಮೈನಸ್ ಒಂದು ಮೈನಸ್ ಎರಡಾಗತ್ತೆ, ಮೈನಸ್ ಒಂದು ಮೈನಸ್ ಎರಡು ಸ್ಕ್ವೇರ್. ಇಲ್ಲಿ ಸೋಯಿಸ್ ನಾಲ್ಕು ಮೈನಸ್ ನಾಲ್ಕು ಮೈನಸ್ ಒಂದು ಮೈನಸ್ ಐದು ಸ್ಕ್ವೇರ್ ಪ್ಲಸ್ ಮೈನಸ್ ಒಂದು ಮೈನಸ್ ಎರಡು ಮೈನಸ್ ಮೂರು square equal to so is five five Sa twenty five plus three three Sa nine equal to thirty four. B C ಬೆಲೆ ಆದ್ರೂ ಎಷ್ಟು ಬಂತು? ಥರ್ಟಿ ಫೋರ್ ಯೂನಿಟ್ಸ್ ಅಂತ ಸಿಕ್ತು ನಮಗೆ. ಅದೇ ರೀತಿಯಾಗಿ ಸಿ ಡಿ ಅನ್ನ ತಗೋಬೇಕು. C D equal to so is the C D of minus four minus four. Next ನಿಮ್ಮ ಫಾರ್ಮುಲಾದಲ್ಲಿ ಮೈನಸ್ ಇದೆ, ಆನಂತರ ಇಲ್ಲಿ ಮೈನಸ್ ಒಂದ್ ಇದೆ. ಈ ಮೈನಸ್ ಮೈನಸ್ ಗುಣಿಸ್ಬೇಕು, ಪ್ಲಸ್ ಒನ್ ಆಗುತ್ತೆ ಸ್ಕ್ವೇರ್.
Next minus four, that is plus one, minus one ಇದ್ದಿದ್ದು ಪ್ಲಸ್ ಒನ್ ಆಗುತ್ತೆ. ಈ ಮೈನಸ್ ಈ ಮೈನಸ್ ಗುಣಿಸಿ ಪ್ಲಸ್ ಒನ್ ಆಗುತ್ತೆ. ನಾಲ್ಕು. ಅದೇ ರೀತಿಯಾಗಿ ಮೈನಸ್ ಇಲ್ಲಿ ಮೈನಸ್ ಇದೆ, ಮೈನಸ್ ಮೈನಸ್ ಪ್ಲಸ್ ಒನ್ ಆಗುತ್ತೆ. Square equal to, so is four minus four plus one three square plus four one five five square. There is three square is nine, five square is twenty-five. So is the twenty-five plus nine is thirty-four. Next C D ಮುಗಿದ ನಂತರ ಡಿ ಎ ತೆಗೆದುಕೊಳ್ಬೇಕು. So is the D A, D A the answer of one. So is the one minus four, that is change of plus four because multiply of minus. So is the one x two, x one is the minus four, minus minus plus four square plus next seven minus four, seven minus four square. There is uh, four plus one is five, five square. So is the five square. seven minus four is three, seven minus four three square. The answer of there is five square is twenty-five and three square is nine. So the answer of thirty-four units. Yes, is the recheck A B equal to thirty-four units, B C equal to thirty-four units, D C D equal to root of thirty-four units, D A equal to root of thirty-four units. It means all sides are the distance equal. ದೂರ ಏನಿದೆ ನಾಲ್ಕು ಬಿಂದುಗಳ ದೂರ ಇವಾಗ ಸಮ ಅನ್ನುವಂಥದ್ದು ತಮಗೆ ಗೊತ್ತಾಗತ್ತೆ. ರೂಟ್ ಆಫ್ ಮೂವತ್ನಾಲ್ಕು, ರೂಟ್ ಆಫ್ ಮೂವತ್ನಾಲ್ಕು, ರೂಟ್ ಆಫ್ ಮೂವತ್ನಾಲ್ಕು, ರೂಟ್ ಆಫ್ ಮೂವತ್ನಾಲ್ಕು. There four ಇಲ್ಲಿ ನಾವೇನ್ ಮಾಡ್ಕೊಳ್ಳೋಣ ಇವಾಗ ಅಂತಂದ್ರೆ A B equal to B C equal to C D equal to D A ಅಂತ ಆಯ್ತು. ಇಷ್ಟನ್ನು ರೆಡಿ ಮಾಡ್ಕೊಂಡಿದೀವಿ. ಇನ್ನು ಈ ಕರ್ಣಗಳೇನಿದೆವಲ್ಲ ಆ ಕರ್ಣಗಳನ್ನ ಪರೀಕ್ಷೆಗೆ ಒಳಪಡಿಸ್ಬೇಕು. ಎ ಸಿ ಅಂತ ತಗೋಬೇಕು. ಎ ಸಿ ಏನಿದೆ ಇಲ್ಲಿ ಅಂತಂದ್ರ ಕರ್ಣ ಇದೆ, ಅದಕ್ಕೆ ಡೈಗೋನಲ್ ಅಂತ ಹೇಳ್ತಾ ಇದೀವಿ A C. So is the minus one minus one minus one minus one square plus minus one minus seven minus one minus seven square equal to That is minus one minus one, so is the minus two square plus minus one minus seven minus eight square. The answer of minus two minus two is the plus four, minus eight into minus eight, so is the minus into minus plus eight eight sixty four. ಎಂಟೆಂಟ್ಲೆ ಎಷ್ಟು ಅಂದ್ರೆ ಅರವತ್ನಾಲ್ಕು. ಅರವತ್ನಾಲ್ಕು ನಾಲ್ಕನ್ನ ಕೂಡಿಸ್ಕೊಂಡಾಗ ಅರವತ್ತೆಂಟು ಯೂನಿಟ್ಸ್ ಅಂತ ಬಂತು. Root of sixty eight the units ಮೂಲಮಾನ ಅಂತ. ಎ ಸಿ ಬಿ ಡಿ ಏನಾಗತ್ತೆ ಅಂತಂದ್ರ ನೋಡೋಣ ಇಲ್ಲಿ. B D equal to, so is the B D of minus four and minus four, minus four minus four square plus four minus two, so is the four minus two square equal to minus four minus four is the eight, minus eight square plus four minus two the two square. Therefore, the answer of minus eight into minus eight, so is the sixty-four plus two square is four. The answer of sixty-eight. Yes, the sides are equal. So is the A B equal to B C equal to C D equal to D A. And the next there are two diagonals. ಇಲ್ಲಿ ಎರಡು ವಿಕರ್ಣಗಳು ಅಂತಿವೆ. ಆ ಎರಡು ವಿಕರ್ಣಗಳ ಉದ್ದ ನೋಡ್ಕೊಂಡಾಗ therefore A C equal to B D ಅಂತ ಆಯಿತು. ಬಾಹುಗಳು ಸಮ, ಆನಂತರ ವಿಕರ್ಣಗಳ ದೂರ ಅಂತರ ಅನ್ನುವಂಥದ್ದು ಸಮ ಇದೆ. ಆದ್ದರಿಂದ ನಾವಿಲ್ಲಿ ಅಂತಿಮವಾಗಿ ಏನ್ ಬರಿಬೇಕು? A B C D is a square ಅಂತ ಬರಿಬೇಕು. ಅಂದ್ರೆ ಎ ಬಿ ಸಿ ಡಿ ಅನ್ನುವಂಥದ್ದು ಏನಾಗುತ್ತೆ? ಒಂದು ವರ್ಗವಾಗುತ್ತೆ ಅಂತ. ಈ ರೀತಿಯಾಗಿ ಅವ್ರು ಏನ್ ಕೇಳಿದ್ರು? Show that the points one seven four two minus one minus one minus four four are the vertices, ಸರಂಗ ಬಿಂದುಗಳು ಅಂತ, of a square. Yes, it is square ಅಂತ. ಇದು ತೆಗೆದುಕೊಂಡಾಗ ಈ ಆಕೃತಿ ಏನಾಗಿದೆ ಅಂದಂಗ ಐತಿ, ಇಲ್ಲಿ ಸ್ಕ್ವೇರ್ ಆಗಿದೆ ಅಂತ. ಹಾಗಾದ್ರೆ ವಿದ್ಯಾರ್ಥಿಗಳೇ, ಎಕ್ಸಾಂಪಲ್ ಎರಡನ್ನ ನಾವು ಅಧ್ಯಯನ ಮಾಡ್ಕೊಂಡಿದೀವಿ. ಮುಂದೆ ನಾವೇನ್ ಮಾಡೋಣ ಅಂತಂದ್ರ ಎಕ್ಸಾಂಪಲ್ ಮೂರು ಯಾವ ರೀತಿಯಾಗಿ ಬಿಡಿಸ್ಬೇಕು ಅಂತ ಅರ್ಥ ಮಾಡಿಕೊಳ್ಳೋಣ. ಆತ್ಮೀಯ ವಿದ್ಯಾರ್ಥಿಗಳೇ, ನಿರ್ದೇಶಾಂಕ ರೇಖಾಗಣಿತದಲ್ಲಿ ಎರಡನೆಯ ಪ್ರಶ್ನೆಯನ್ನ ಅಧ್ಯಯನ ಮಾಡಿಕೊಂಡ ನಂತರ ಮೂರನೆಯ ಒಂದು ಉದಾಹರಣೆ ಏನಂತ ಕೊಟ್ಟಿದ್ದಾರೆ ಅಂತ ನೋಡ್ಕೊಳ್ಳೋಣ. The given figure ಅಂತ ಹೇಳಿದ್ರು ಅವರು, ಅಂದ್ರೆ ಆಕೃತಿಯನ್ನ ಕೊಟ್ಟಿದ್ದಾರೆ. ಈ ರೀತಿಯಾಗಿ ಗ್ರಾಫ್ ಇದೆ.
ಈ ತೆರನಾಗಿ ಒಂದು ಗ್ರಾಫ್ ಅನ್ನ ಅವರು ನಿಮಗೆ ಕೊಟ್ಟಿದ್ದಾರೆ. ಇದರಲ್ಲಿ ಈ ರೀತಿಯಾಗಿ ಗ್ರಾಫ್ ಅನ್ನ ಕೊಟ್ಟು ಅದರಲ್ಲಿ ಏನ್ ಮಾಡಿದ್ರು ಅಂತಂದ್ರೆ ಒಂದು ಪಾಯಿಂಟ್, ಆನಂತರ next of one point, next of one point. So is the A B C ಅಂತ ಈ ರೀತಿಯಾಗಿ. The given figure shows the arrangement of desk. ಡೆಸ್ಕ್ಗಳನ್ನ arrangement ಮಾಡಿದ್ದಾರೆ, ವ್ಯವಸ್ಥಿತಗೊಳಿಸಿದರು ಅಂತ. ಇನ್ ಎ ಕ್ಲಾಸ್ ರೂಮ್, ತರಗತಿಯ ಒಂದು ಕೋಣೆ ಇತ್ತು. ತರಗತಿಯ ಕೋಣೆಯಲ್ಲಿ ಡೆಸ್ಕ್ಗಳ ಒಂದು ವ್ಯವಸ್ಥೆಯನ್ನ ಮಾಡಿದ್ರು. ಆಶಿಮಾ, ಭಾರತಿ ಅಂಡ್ ಚಮೇಲಾ ಮೂರು ವಿದ್ಯಾರ್ಥಿನಿಯರು are seated at a point of three comma one, three comma one. So is the Ashima. Next one B, B is the Bharati to seated six comma four. Bharati ಅನ್ನುವಂತ ಹುಡುಗಿ ಕುಂತಿದ್ದಲ್ಲ, ಆಕಿಂದು ಬಿಂದು ಎಷ್ಟಿತ್ತು ಅಲ್ಲಿ ಅಂತಂದ್ರೆ ಆರು ಕಾಮ ನಾಲ್ಕು. ಸಿ ಚಮೇಲ ಅಂತ ಏನ್ ಹೇಳ್ತೇವಲ್ಲ ಅದು ಎಂಟು ಕಾಮ ಆರು ಅಂತ ಇವಾಗ ನಾವು ಅರ್ಥ ಮಾಡ್ಕೊಂಡಿದೀವಿ. Respectively, do you think they are seated in a line? Collinear ಅಂತ ಕರಿತಾ ಇದೀವಿ, ಏಕರೇಖಾಗತ ಅಂತ ಕರಿತಾ ಇದೀವಿ, ಅಥವಾ ಸರಳ ರೇಖೆ ಅಂತ ಕರಿತಾ ಇದೀವಿ. ಇನ್ ಎ ಲೈನ್ ಅಂದ್ರ ಒಂದೇ ಸ್ಟೇಟ್ ಆಗಿ ಇರುವಂತಹ ಲೈನ್ ದಲ್ಲಿ ಅವರು ಕುಳಿತುಕೊಂಡಿದ್ದಾರೆ ಅನ್ನುವಂತ ಪ್ರಶ್ನೆ. Give reasons for your answer. ನಿಮ್ಮ ಉತ್ತರಕ್ಕೆ ಏನ್ ಮಾಡ್ಬೇಕು, ಕಾರಣವನ್ನ ಕೊಡ್ರಿ ಅನ್ನುವಂಥದ್ದು. ಹಾಗಾದ್ರೆ ಈ ಪ್ರಶ್ನೆಯನ್ನ ನಾವು ಯಾವ ರೀತಿಯಾಗಿ ಬಿಡಿಸ್ಬೇಕು ಅಂತ ತೆಗೆದುಕೊಂಡಾಗ, so is the first of the one of line A, B and C, Ashima, Bharati and Chamela. So is the first point three one three comma one, the second point six four six comma four, the third point eight comma six. Find the distance if you first. ನೀವು ಮೊದಲು ಏನ್ ಮಾಡ್ಬೇಕು ಅಂತಂದ್ರೆ ಈ ಡಿಸ್ಟೆನ್ಸ್ ಅನ್ನ ನಾವು ಕಂಡು ಹಿಡಿಬೇಕು. ಎದರದು ಅಂತಂದ್ರೆ ಅಲ್ಲಿರುವಂತ ಆಕೃತಿ ಏನದಲ್ಲ ಅದರದ ಡಿಸ್ಟೆನ್ಸ್ ಅನ್ನ ಕಂಡು ಹಿಡಿಬೇಕು. So is the A B, first of A B ಅಂತ ತೆಗೆದುಕೊಂಡಾಗ A B equal to three comma one, three comma one, six comma four. Next B C ಅನ್ನ ತೆಗೆದುಕೊಂಡಾಗ there is B C six comma four, eight comma six, six comma four, eight comma six. Next C A ಅಂತ ತೆಗೆದುಕೊಳ್ಬೇಕು. C A, there is C A eight comma six and three comma one. So is the X one, Y one, X two, Y two. The next you find the distance of A B and distance of B C.
So is the there is you find the what is the distance of A B, what is the distance of B T, B C, what is the distance of C A. ಈ ಎ ಬಿ, ಬಿ ಸಿ ಮತ್ತು ಸಿ ಎ ಗಳ ದೂರವನ್ನ ಕಂಡುಹಿಡಿಬೇಕು. So is therefore distance the formula of the x two minus x one whole square plus y two minus y one whole square. So is the first you find A B. A B equal to A B, so is the six minus three, six minus three square plus four minus one, four minus one square. The answer of six minus three is three square plus three, four minus one, three square equal to three square is nine. So is the three square is nine root of eighteen. Root of eighteen, that is root of eighteen ಅದು ನಾವ್ ಏನ್ ಮಾಡ್ಬೇಕು ಅಂದ್ರೆ ವರ್ಗಮೂಲವನ್ನ ಕಂಡುಹಿಡಿಬೇಕು. ನೈನ್ ಟೂ ಝಾ ಅಂತ ಆಗುತ್ತೆ. Nine two za it means three root of two units. The first of one A B is the three root of two units. B C, B C is, so you find B C eight minus six, eight minus six square plus six minus four, six minus four square. So is the eight minus six is two square plus six minus four is two square. There is two twos are four plus two square four equal to root of eight. Root of eight four twos are four twos are, it means two root of two ಅಂತ ಬಂತು B C. Next of C A. So is the right in the C A. There is C A. C A equal to three minus eight, three minus eight square, one minus six, one minus six square. The answer of three, eight, three, so is the minus five, minus five square plus six minus one, so is the minus five square equal to five five are twenty-five plus five five are twenty-five equal to root of fifty. So is the twenty-five twos are, it means five root of two units. ಇಪ್ಪತ್ತೈದು ಇಂಟು ಎರಡು ಅಂತ ಬಂತು. ಅದಕ್ಕೆ ನಾವು ಐದು ರೂಟ್ ಆಫ್ ಎರಡು ಅಂತ ಬರೀಬೇಕು. ಇನ್ ಎ ಲೈನ್ ಅಂತ ಕೇಳ್ತಾ ಇದ್ದಾರೆ. ಡಿಸ್ಟೆನ್ಸ್ ಅನ್ನ ಕಂಡುಹಿಡಿದೆವು. ಇನ್ ಎ ಲೈನ್ ಅಂದ್ರ ಸರಳ ರೇಖಾಗತ, ಏಕರೇಖಾಗತ, ಅದಕ್ಕೆ ಕಾಲಿನಿಯರ್ ಅಂತ ಕರೀತಾ ಇದೀವಿ, ಏಕರೇಖಾಗತ ಅನ್ನುವಂಥದ್ದು. ಸೊ is there four ಇಲ್ಲಿ ಎರಡು ಬಾಹುಗಳ ಮೊತ್ತ ಮೂರನೇ ಬಾಹುವಿಗೆ ಸಮನಾಗಿದ್ದರೆ, there are two sides the sum of equal to the third side ಅಂತ ಬರುತ್ತೆ. ಎರಡು ಬಾಹುಗಳ ಮೊತ್ತ ದೂರ ಏನಿದೆ ಆ ದೂರದ ಮೊತ್ತ ಮೂರನೇ ಬಾಹುವಿಗೆ ಸಮನಾಗಿದ್ದರೆ ಆ ಮೂರು ಬಿಂದುಗಳು ಏಕರೇಖಾಗತವಾಗಿರುತ್ತವೆ ಅಂತ. There is A B, A B, A B is the A B plus so is the B C. It means A B plus B C equal to C A. Recheck A B ಬೆಲೆ ಎಷ್ಟು ನೋಡ್ಕೊಳ್ಳೋಣ ನಾವಿಲ್ಲಿ. ಎ ಬಿ ಎಷ್ಟು ಅಂತಂದ್ರೆ ತ್ರೀ ರೂಟ್ ಆಫ್ ಟೂ ಅಂತ ಬಂತು. Three root of two plus B C ಎಷ್ಟಿದೆ ಅಂತಂದ್ರೆ B C answer is two root of two, two root of two equal to C A, equal to C A, the answer of five root of two. What is the sum? There is root of two, root of two is the same. three plus two is five, root of two equal to five root of two. The answer of same. five root of two, five root of two. L H S equal to R H S. So therefore, they are seated. Last final answer, they are seated in a line. Yes ವಿದ್ಯಾರ್ಥಿಗಳೇ, ಇಲ್ಲಿ ಒಂದೇ ಒಂದು ಸಾಲಿನಲ್ಲಿ ಆ ಎಲ್ಲ ವಿದ್ಯಾರ್ಥಿಗಳು ಕುಳಿತುಕೊಂಡಿದ್ದಾರೆ ಅನ್ನೋನ್ಗಾಗ್ಬೇಕಾದ್ರ ತ್ರಿ ಒಂದು ಲೈನ್ ಏನಿದೆ ಅಲ್ಲ, ಆ ಲೈನ್ ದಲ್ಲಿ ಎರಡು ಬಿಂದುಗಳ ಮೊತ್ತ, ಎರಡು ಬಾಹುಗಳ ದೂರ ಏನಿದೆ ಆ ದೂರಗಳ ಮೊತ್ತ ಮೂರನೆಯ ಒಂದು ದೂರಕ್ಕೇನಿದೆ ಸಮನಾಗಿತ್ತು ಅಂತಂದ್ರೆ ಆ ವಿದ್ಯಾರ್ಥಿಗಳು, ಮೂವರು ವಿದ್ಯಾರ್ಥಿಗಳು ಒಂದೇ ರೇಖೆಯಲ್ಲಿ ಕುಳಿತುಕೊಂಡಿದ್ದಾರೆ ಅನ್ನುವಂಥದ್ದು ಅರ್ಥ ಆಗತ್ತೆ. ಇದಕ್ಕೆ ನಾವೇನಂತ ಕರಿತೀವಿ? ಕಾಲಿನಿಯರ್ ಅಂತ ಕರೀತಾ ಇದೀವಿ. Show that in a line ಅಂತ ಕೇಳ್ತಾನ, they are seated in a collinear ಅಂತ ಕೇಳ್ತಾರ. ಇನ್ ಎ ಲೈನ್ ಅಂದ್ರು ಒಂದೇ, in a so is the collinear ಅಂದ್ರು ಒಂದೇ, ಇನ್ ಎ ಲೈನ್ ಒಂದೇ ರೇಖೆಯಲ್ಲೇ ಕುಳಿತುಕೊಂಡಿದ್ದಾರೆ ಅಂತ. ಈ ರೀತಿಯಾಗಿ ನಾವು ಇವಾಗ ಎಕ್ಸಾಂಪಲ್ ನಂಬರ್ ಮೂರನ್ನ ಅಧ್ಯಯನ ಮಾಡ್ಕೊಂಡಿದೀವಿ. ಮುಂದೆ ಎಕ್ಸಾಂಪಲ್ ನಾಲ್ಕು ಯಾವ ರೀತಿಯಾಗಿ ಅಧ್ಯಯನ ಮಾಡಬೇಕು ಅನ್ನುವಂಥದ್ದು ನಾವು ನೀವೆಲ್ಲರೂ ವೀಕ್ಷಣೆ ಮಾಡೋಣ, ಅದನ್ನ ನೋಡಿಕೊಳ್ಳೋಣ.